ನಮಸ್ಕಾರ ನನ್ನ ಸ್ನೇಹಿತರೆ, ನಾನು ಇಲ್ಲಿ ಕೊಣ್ಣೂರು ಗ್ರಾಮದಲ್ಲಿ ಗಣೇಶನ ಮೂರ್ತಿ ಯಾವ ರೀತಿ ಆಗುತ್ತೆ ಅನ್ನೋದು ತೋರಿಸ್ತಾ ಇದ್ದೀನಿ. ಯಾವ ರೀತಿ ಮಣ್ಣನ್ನು ಅವರು ಕಲೆಕ್ಟ್ ಮಾಡ್ತಾರೆ, ಯಾವ ರೀತಿ ಮಣ್ಣಿನಿಂದ ಗಣೇಶನ ಮೂರ್ತಿ ತಯಾರಾಗುತ್ತೆ ಅನ್ನೋದು ಒಂದು ಸ್ಟೋರಿ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬರ್ಗಳಿಗೆ. ಇದು ಗಣೇಶನ ಮೂರ್ತಿ ಮಾಡೋದಕ್ಕೆ ಫಸ್ಟ್ ಕೆಲಸ. ಮಣ್ಣನ್ನು ಈ ರೀತಿ ರೆಡಿ ಮಾಡ್ಕೊಳ್ತಿದ್ದಾರೆ ಅವರು. ಮಣ್ಣನ್ನು ಇಲ್ಲಿ ಅವರು ಮಷೀನಲ್ಲಿ ಹಾಕ್ತಾ ಇದ್ದಾರೆ. ಮಣ್ಣನ್ನು ತೋರಿಸ್ತಾ ಇವಾಗ ನೋಡಿ, ಯಾವ ರೀತಿ ಮಣ್ಣನ್ನು ಅವರು ಯೂಸ್ ಮಾಡ್ತಾ ಇದ್ದಾರೆ ಅಂತ ನೋಡ್ತೀವಿ. ಇದು ಮಣ್ಣನ್ನು ಪೌಡರ್ ಆಗ್ತಾ ಇದೆ. ಮಷೀನಲ್ಲಿ ಮಣ್ಣು ಪೌಡರ್ ಮಾಡ್ತಾ ಇದ್ದಾರೆ ಅವರು. ಪೌಡರ್ ಮಾಡಿ ಈ ರೀತಿ ಎಲ್ಲ ಸಣ್ಣದಾಗಿ ಇದಾಗುತ್ತೆ. ಇದು ಪೂರ್ತಿ ರೆಡಿಯಾಗಿದ್ದ ಮಣ್ಣು. ಆ ಮಷೀನ್ದಲ್ಲಿ ಈ ರೀತಿ ಅವರು ಸಣ್ಣ ಹಿಟ್ಟಿನ ಹಾಗೆ ಮಣ್ಣನ್ನು ಮಾಡಿಕೊಂಡು ಈ ರೀತಿ ರೆಡಿ ಮಾಡಿಟ್ಟಿರ್ತಾರೆ.
ರೆಡಿ ಮಾಡಿ ಸರ್.
ನಾನು ಕೇಳ್ತಿರ್ತೀನಿ, ನೀವು ಹೇಳ್ರಿ. ನೀವು ಅಣ್ಣ ಮುಂದೆ ಬರ್ರಿ. ಏನು ಮಾಡಿರಿ ನೀವು?
ಸರ್, ನಾವು ಈ ಪೌಡ್ರ್ ಐತಿಲ್ಲ ಅಂದ್ರೆ ಮಷಿನ್ದಾಗ ಬೀಸಿ ಹಿಟ್ಟು ಮಾಡ್ರಿ. ಇದನ್ನ ನೀರು ಬಿಟ್ಟು 24 ತಾಸು ನೆನೆ ಹಾಕ್ತೀವಿ ಸರ್.
ಇದ್ರಾಗ.
24 ತಾಸು ನೆನೆ ಹಾಕ್ಬಿಟ್ಟು ಸರ್, ಹಿಂಗೆ ಹಿಂಗೆ ರಾಡಿ ಬರ್ತೈತೆ ಸರ್.
ಹಾಂ, ಈ ರೀತಿ ರೆಡಿ ಆಗುತ್ತೆ.
ರಾಡಿ
ಹಾಂ ಹಾಂ
ಈ ರಾಡಿ ತೆಗೆದು ಸಾಕು ಸರ್.
ಎಲ್ಲ ಸ್ಟಾಪ್ ಮಾಡ್ಬಿಡ್ತೀವಿ.
ಸಾಕು ಸರ್. ಆನಂತರ ಅಲ್ಲಿಂದ ರೀ ಮೂರ್ತಿ ಹಾಕ್ತೀವಿ ಸರ್.
ಸರಿ ಸರಿ.
ಹಾಕೊಂಡ್ರೆ
ಈ ರೀತಿ ಮಣ್ಣನ್ನು ಅವರು ಮಷೀನಲ್ಲಿ ಹಾಕಿ ಹದ ಮಾಡ್ತಿರ್ತಾರೆ.
ಮಣ್ಣು ಹದ ಮಾಡ್ತಾರೆ.
ಮತ್ತೆ ಅದು ಮಣ್ಣನ್ನು ಹದ ಹಾಕಿ ಬರುತ್ತೆ.
ಇಲ್ಲಿ ಬರತೈತಿ ನೋಡ್ರಿ ಇಲ್ಲಿ.
ಈ ರೀತಿ ಬರ್ತಾ ಇದೆ ನೋಡಿ.
ಇದು ಗಣಪತಿ ಹೊತ್ತಾಗ ರೆಡಿ ಆದ ಮಾಡ್ರಿ. ಇದು ಫೈನಲ್ ಮಾಡ್ರಿ.
ಇದು ಫೈನಲ್ ರೆಡಿ ಆಗಿದ್ದು ಮಾಡ್ರಿ.
ಫೈನಲ್ ರೆಡಿ ಆದ ಮಾಡ್ರಿ.
ಓಕೆ, ಹೇಳ್ರಿ, ನೀವು ಹೋಗ್ರಿ. ಇವರೆಲ್ಲ ನಮ್ಮ ಸ್ನೇಹಿತರು, ಗಣೇಶನ ರೆಡಿ ಮಾಡುವ ಸ್ನೇಹಿತರು ಇವರು. ಗಣೇಶ್ ಮೂರ್ತಿಗೆ ಕಷ್ಟಪಟ್ಟು ರೆಡಿ ಮಾಡುವ ಎಲ್ಲ ನನ್ನ ಸ್ನೇಹಿತರು ಇವರು. ನೋಡಿ ಇವರಿಗೆ. ಮಣ್ಣನ್ನು ಅಲ್ಲಿ ರೆಡಿ ಆದ ತಕ್ಷಣ ಇಲ್ಲಿ ಕೆಲಸ ಶುರು ಆಗುತ್ತೆ ಅಣ್ಣ. ಈ ರೀತಿ ಅವರು ಮಣ್ಣನ್ನು ಸಾಚಿಯಲ್ಲಿ ಹಾಕಿ ಬಿಡ್ತಿರ್ತಾರೆ ನೋಡಿ. ಯಾಕವರು ಗಣೇಶ್ ಮೂರ್ತಿ ಫಿನಿಶಿಂಗ್ ಕೊಡ್ತಾ ಇದ್ದಾರೆ ನೋಡಿ. ಇದು ನೋಡಿ ನೋಡಿ, ಇವಾಗ ತೋರಿಸ್ತೀನಿ ನಾನು. ಫಿನಿಶಿಂಗ್ ಕೊಡ್ತಾ ಇದ್ದಾರೆ ಅವರು ಮೂರ್ತಿಯನ್ನು. ಎಲ್ಲ ರೆಡಿಯಾಗಿದೆ. ಗಣೇಶ ಮೂರ್ತಿಗಳನ್ನು ಈ ರೀತಿ ಗಾಳಿಗಿಟ್ಟಿರ್ತಾರೆ. ಆಮೇಲೆ ಪೇಂಟಿಂಗ್ ಹೋಗುತ್ತೆ ಇದು. ಅಲ್ಲಿ ರೆಡಿಯಾಗಿದ್ದ ಮಣ್ಣನ್ನು ಸಾಚೆಯಲ್ಲಿ ಹಾಕಿ ಬರ್ತಾ ಇದ್ದಾರೆ. ಅವ್ರು ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಅಣ್ಣವರು ಇಬ್ಬರು. ಯಾವ ರೀತಿ ಅವ್ರು ಸಾಚೆಯಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ಪೂರ್ತಿ ಗಣೇಶನ ಮೂರ್ತಿ ಇಲ್ಲಿ ಪೂರ್ತಿ ರೆಡಿಯಾಗಿದೆ ನೋಡಿ. ಇದನ್ನು ಮುಂದೆ ಪೇಂಟಿಂಗ್ ಮಾಡೋದು ಕೂಡ ತೋರಿಸ್ತೀನಿ ನಿಮಗೆ. ಎಲ್ಲ ರೆಡಿಯಾಗಿದ್ದ ಮೂರ್ತಿಗಳು ನೋಡಿ, ಫಿನಿಶಿಂಗ್ ಆಗ್ತಾ ಇದೆ. ಇದು ಕೂಡ ನೋಡಿ. ಅಮ್ಮಾರು ಒಂದು ಸ್ವಲ್ಪ ಇದು ಮಾಡಿರಿ.
ಹಿಂದಿನ ಭಾಗದಲ್ಲಿ ಒಂದು ಸ್ವಲ್ಪ ನೋಡಿ, ಫಿನಿಶಿಂಗ್ ನಡೀತಾ ಇದೆ ಗಣೇಶಂದು. ಫಿನಿಶಿಂಗ್ ಲೈನ್ದಲ್ಲಿ ಅವರು ಮುಂದಿನ ಸ್ಟೆಪ್ಗೆ ಹೋಗ್ತಾ ಇದೆ ಗಣೇಶನ ಮೂರ್ತಿ. ಮುಂದಿನ ಕೆಲಸಕ್ಕೆ ರೆಡಿ ಆಗಿದೆ. ಇದು ಪೂರ್ತಿ ರೆಡಿ ಆಗಿದೆ ಗಣೇಶನ ಮೂರ್ತಿ ನೋಡಿ. ಈ ಫಿನಿಶಿಂಗ್ ಕೆಲಸ ನಡೀತಾ ಇದೆ. ಯಾವ ರೀತಿ ಫಿನಿಶಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಫಿನಿಶಿಂಗ್ ಆದ ತಕ್ಷಣ ಈ ರೀತಿ ವೈಟ್ ಬಣ್ಣದಲ್ಲಿ ಗಣೇಶನ ರೆಡಿ ಮಾಡಿ 2, 3, 4 ದಿನದಲ್ಲಿ ಇಟ್ಟಿರ್ತಾರೆ ಅವರು. ಇನ್ನೂ ಕೂಡ ಡಿಸೈನ್ ವರ್ಕಿಂಗ್ ನಡೀತಾ ಇದೆ ನೋಡಿ. ಇದು ರೆಡಿಯಾಗಿದ್ದ ಗಣೇಶನ ಮೂರ್ತಿಗಳು ಒಂದೊಂದೊಂದಾಗಿ ಪೇಂಟಿಂಗ್ ಆಗ್ತಾ ಇದೆ. ಪೇಂಟಿಂಗ್ ಕೆಲಸ ನಡೀತಾ ಇದೆ ಇದರಲ್ಲಿ. ಫಿನಿಶಿಂಗ್ ಮಾಸ್ಟರ್ ಅವರು ಕಣ್ಣುಗಳನ್ನು ರೆಡಿ ಮಾಡ್ತಾ ಇದ್ದಾರೆ ಮೂರ್ತಿಗೆ. ಎಷ್ಟೊಂದು ಸುಂದರ ಕಾಣ್ತಾ ಇದೆಯಲ್ಲ, ತುಂಬ ಸುಂದರವಾಗಿ ಕಾಣ್ತಾ ಇದೆ ಗಣೇಶನ ಮೂರ್ತಿ. ಇದು ಪೂರ್ತಿ ರೆಡಿ ಆಗಿದೆ ನೋಡಿ. ಇವಾಗ ರೆಡಿಯಾಗಿದ್ದ ಎಲ್ಲ ಮೂರ್ತಿಗಳನ್ನು ಅವರು ಗೋಡೌನ್ದಲ್ಲಿ ಸ್ಟಾಕ್ ಮಾಡ್ತಾರೆ. ಮಾರ್ಚ್, ಏಪ್ರಿಲ್ ಅಥವಾ ಮೇದಿಂದ ಗಣೇಶನ ಹಬ್ಬಕ್ಕಿಂತ ತಿಂಗಳ ಮುಂಚೆನೇ ಇದರ ಸೆಲ್ಲಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲ ದೂರ ದೂರಗಳಿಂದ ಇಲ್ಲಿ ಜನ ಬರ್ತಾರೆ. ಮಹಾರಾಷ್ಟ್ರದಿಂದ, ಕರ್ನಾಟಕ, ತುಂಬ ದೂರ ದೂರಗಳಿಂದ ಇಲ್ಲಿ ಜನ ಬಂದು ಖರೀದಿ ಮಾಡ್ತಿರ್ತಾರೆ. ತುಂಬ ಜನ ಬರ್ತಿರ್ತಾರೆ ಯಾವಾಗಿಲ್ಲೇ. ಹಬ್ಬಕ್ಕಿಂತ 3 ತಿಂಗಳ ಮುಂಚೆನೇ ಸೆಲ್ಲಿಂಗ್ ಶುರು ಆಗಿಬಿಡುತ್ತೆ. ಗಣೇಶನ ಮೂರ್ತಿ ರೆಡಿಯಾಗಿದ್ದು ಪೂರ್ತಿಯಾಗಿ ನಾನು ಒಂದು ವಿಡಿಯೋ ಮಾಡಿ ತಮ್ಮ ನನ್ನ ಎಲ್ಲ ಸಬ್ಸ್ಕ್ರೈಬ್, ನನ್ನ ಸ್ನೇಹಿತರಿಗೆ, ಗೆಳೆಯರಿಗೆ ತೋರಿಸಿದ್ದೀನಿ. ತಮಗೆ ಯಾವ ರೀತಿ ಗಣೇಶನ ಮೂರ್ತಿಗಳನ್ನು ಬೇಕು ಆ ರೀತಿ ತಾವು ಇಲ್ಲಿ ಬಂದು ಖರೀದಿ ಮಾಡ್ಕೋಬೋದು. ಇದರ ಮಾಲೀಕರ ನಂಬರ್ ಕೂಡ ನಾನು ಕೆಳಗಡೆ ಕೊಟ್ಟಿರ್ತೇನೆ. ಅವ್ರ ಜೊತೆ ತಾವು ಕಾಂಟ್ಯಾಕ್ಟ್ ಮಾಡಿ. ತಮಗೆ ಹಬ್ಬದ 2-3 ತಿಂಗಳ ಮುಂಚೆನೇ ಇಲ್ಲಿ ವ್ಯಾಪಾರ, ಮೂರ್ತಿ ವ್ಯಾಪಾರ ಶುರುವಾಗುತ್ತೆ. ಅವರಿಂದ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಮಾಲೀಕರ ನಂಬರ್ ಕೂಡ ಇದರಲ್ಲಿ ನಾನು ಬೋರ್ಡ್ ಕೊಟ್ಟಿರ್ತೇನೆ. ಅವ್ರ ಜೊತೆ ನೀವು ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕಿಸ್ಬೋದು. ನಾನು ಇದರಲ್ಲಿ ಮಾಲೀಕರ ನಂಬರ್ ಕೂಡ ಕೊಟ್ಟಿರ್ತೇನೆ. ತಮಗೆ ಗಣೇಶನ ಮೂರ್ತಿ ಯಾವ ರೀತಿ ಬೇಕು ತಾವು ಆ ರೀತಿ ಆರ್ಡರ್ ಕೊಡ್ಬೋದು. ಮೇದಿಂದ ಇಲ್ಲಿ ವ್ಯಾಪಾರ ಶುರು ಆಗುತ್ತೆ, ಮೂರ್ತಿ ವ್ಯಾಪಾರ. ತಾವು ಆರ್ಡ್ರು ಕೊಡ್ಬೋದು. ಇವರಿಂದ ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕಿಸಿ. ನಿಮಗೆ ಯಾವ ರೀತಿ ಗಣೇಶ್ ಮೂರ್ತಿ ಬೇಕಲ್ಲ ಆ ರೀತಿ ಮೂರ್ತಿಯನ್ನು ಮಾಡಿ ಪಡೆಯಬಹುದು. ಅಲ್ಲಿವರೆಗೆ ನೋಡ್ತಾ ಇರಿ. ನನ್ನ ಚಾನೆಲ್ ತಮಗೆ ಹಿಡಿಸಿದರೆ, ತುಂಬ ಚೆನ್ನಾಗಿದ್ದರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.